ಜಮೀನು ವಿವಾದ,ಕೃಷಿ ಕಾರ್ಮಿಕ ಮಹಿಳೆಯ ಮೇಲೆ ಮಾರಣಾoತಿಕಾ ಹಲ್ಲೆ,ಕೆ.ಆರ್. ಪೇಟೆ ಗ್ರಾಮಾoತರ ಠಾಣೆಯಲ್ಲಿ ಪ್ರಕರಣ ದಾಖಲು, ರಕ್ಷಣೆ ನೀಡಿ ತನ್ನ ಜಮೀನನ್ನು ಉಳಿಸಿಕೊಡುವಂತೆ ನೊಂದ ಮಹಿಳೆಯಿಂದ ದೂರು. ಎಫ್ಐಆರ್ ದಾಖಲು. ಕೆ.ಆರ್. ಪೇಟೆ ತಾಲೂಕಿನ ಬಿಬಿ ಕಾವಲು ಗ್ರಾಮದ ಸರ್ವೆ ನಂಬರ್ 1ರ ಪೈಕಿ 4 ಎಕರೆ ಕೃಷಿ ಭೂಮಿಯಲ್ಲಿ ಬೇಸಾಯ ಮಾಡುತ್ತಿದ್ದ ಕೆ.ಟಿ. ಆಶಾ ಅವರನ್ನು ಒಕ್ಕಲೆಬ್ಬಿಸಲು ಕೊಲೆ ಬೆದರಿಕೆ ಹಾಕಿ ಮಾರಣಾoತಿಕವಾಗಿ ಹಲ್ಲೆ ನಡೆಸಿರುವ ಕಿಡಿಗೇಡಿಗಳ ವಿರುದ್ಧ ಕೆ.ಆರ್. ಪೇಟೆ ಗ್ರಾಮಾoತರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಒಂದು ತಿಂಗಳು ಕೆಲಸ ಮಾಡಿದೆ ಸರ್, JCBಯಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ತಂದು ಹಾಕಿ ಎಲ್ಲ ಮಾಡಿದ್ದೀನಿ. ಆ ಟೈಮಿಂದ ಸರ್ ಜಗಳ ಶುರು ಮಾಡಿದೆ. ಯಾಕೆಂದ್ರೆ ಈಗ ಕಾಲುವೆ ಕೂಡ ರೆಡಿ ಆಗ್ತಾ ಇದೆ, ಆ ಕಡೆ ಈ ಕಡೆ ಎಲ್ಲ ಕಾಲುವೆ ಇದೆ. ಇವ್ರಿಗೆ ಯಾಕೆ ಇರೋರು ಇಬ್ರು ಹೆಣ್ಮಕ್ಳು ಯಾಕೆ ಇಷ್ಟೆಲ್ಲ ಬಿಡಬೇಕು ಅಂತ ಹೇಳಿ ಸರ್ ಇವರೆಲ್ಲರೂ ಈಗ ನಾವು ಹೆಂಗಾದ್ರೂ ನಾವೆಲ್ಲ ಒಗ್ಗಟ್ಟಾಗಿ ಏನಾದರೂ ಮಾಡಿ ಈ ಜಮೀನು ಕಿತ್ಕೊಬೇಕು, ಇಲ್ಲಿ ಬಂದು ಕುತ್ಕೋಬೇಕು ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾರೆ ಸರ್ ಬಂದು ಬಂದು. ಯಾಕೆಂದ್ರೆ ಇಲ್ಲಿ ಬಂದು ಈ ಜಾಗದಲ್ಲಿ ಕುತ್ಕೊಂಡ್ರೆ ಇದನ್ನೆಲ್ಲ ಅಕ್ರಮವಾಗಿ ಆವರಿಸ್ಕೋಬೋದಲ್ಲ ಸರ್, ಬಿಬಿ ಕಲ್ ಸರ್ವೆ ನಂಬರ್. ಯಾಕೆಂದ್ರೆ ರೆಕಾರ್ಡ್ ಇಲ್ಲ, ರೆಕಾರ್ಡ್ ಇರೋರ್ಗೆ ಜಮೀನಿದೆ, ಜಮೀನು ಇರೋರ್ಗೆ ರೆಕಾರ್ಡ್ ಇಲ್ಲ, ಹಂಗಾಗಿದೆಯಲ್ಲ ಸರ್. ಹೆಂಗಾದ್ರೂ ಮಾಡಿ ಈಗ ನಾವು ಕಿತ್ಕೊಬೇಕು ಅನ್ನೋದಕ್ಕೋಸ್ಕರ ಸರ್ ಇವರು ಆ ಉದ್ದೇಶ ಇಟ್ಕೊಂಡು ಕಿತ್ಕೋಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಕುಟುಂಬದವರೆಲ್ಲರೂ ಕೂಡ ಕೇರ್ಪೇಟೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಇಲ್ಲಿ ರಾತ್ರಿ ಟೈಮ್ ಎಲ್ಲ ಬಂದು ಗಲಾಟೆ ಮಾಡೋದು, ರಾತ್ರಿ ಟೈಮ್ ಬಂದು ಎದುರಿಸೋದು, ಒಬ್ಬೊಬ್ಬಳೆ ಕೆಲಸ ಮಾಡ್ತಿರುವಾಗೆಲ್ಲ ಬಂದು ಗಲಾಟೆ ಮಾಡೋದು, ಹಿಂಗೆಲ್ಲ ಮಾಡ್ತಿರ್ತಾರೆ ಸರ್. ನಮ್ಗೆ ಯಾರು ಸರ್ ರಕ್ಷಣೆ ಕೊಡ್ತಾರೆ? ಇದು ನೋಡಿ ಸರ್, ಸುತ್ತ ಫಾರೆಸ್ಟ್ ಇದೆ ಇಲ್ಲಿ. ಯಾಕೆಂದ್ರೆ ದಿನ ನಾನು ಲೇಬರ್ ಕರ್ಕೊಬಂದು ಕೆಲಸ ಮಾಡೋಕ್ಕಾಗಲ್ಲ ಸರ್ ನಾವು. ಯಾಕೆ ನಮ್ಮ ಜಮೀನಲ್ವ, ನನಗೆ ಇಲ್ಲೇ ಸರ್ ಊರ್ ಪಕ್ಕ ನನಗೆ ಉಳಕ್ಕೂ ಜಮೀನು ಕೊಟ್ಟಿಲ್ಲ ಸರ್. ನನಗೆ ಪಿತ್ರಾರ್ಜಿತ ಆಸ್ತಿಲಿ ಅರ್ಧ ಎಕರೆ ಅಷ್ಟೇ ಸರ್ ನನಗೆ ಜಮೀನು ಕೊಟ್ಟಿರೋದು. ಯಾಕೆ ನನ್ನ ಗಂಡ ದುಡ್ದಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರ ಅಪ್ಪ ಸರ್ ಪೂರ್ತಿ ನನ್ನ ಗಂಡನಿಗೆ ಸರ್ ಇದು ಬಿಟ್ಟಿರೋದು. ಅದನ್ನ ಇಂಪ್ರೂವ್ ಮಾಡಬೇಕು ಅಂತ ಸರ್ 3 ವರ್ಷದಿಂದನೂ ನಾನು ಸತತವಾಗಿ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದೀವಿ ಸರ್ ನಾವು. ಸುಮಾರು 20 ವರ್ಷದಿಂದನೂ ಸರ್. ಈಗ ನಾನು ಮದುವೆಗೆ 25 ವರ್ಷ ಆಗಿದೆ ಸರ್ ಇಲ್ಲಿಗೆ ಬಂದು. ಅವಾಗಿನಿಂದ ಬರ್ದೇ ಇರೋರು ಇವಾಗ ಏಕಾಏಕಿ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಸರ್. ಹೆಂಗ್ ಸರ್ ಬಿಡೋದು ಅವ್ರಿಗೆ? ನಮ್ಮ ಜಮೀನು ಬರೋದಕ್ಕೆ ಅವ್ರಿಗೆ ಯಾವುದೇ ರೈಟ್ಸೇ ಇಲ್ಲ ಸರ್ ಅವ್ರಿಲ್ಲಿ.
ಬಂದಾಗ ಮುಳುಗಡೆ ಗಳಿಯಕ್ಕೆ ಬಂದಾಗ ನಾವು ಹೈಕೋರ್ಟ್ಗೆ ಹೋಗಿ ಅದನ್ನು ಇದು ಮಾಡಿಕೊಂಡು ಅಲ್ಲಿಂದ ಇದು ಮಾಡ್ಕೊಂಡು ಜಮೀನು ಎಂಕ್ರೇಜ್ಮೆಂಟಲ್ಲಿ ಇದ್ದೀವಿ ಸರ್ ನಾವು. ಪೂರ ಇವೆಲ್ಲ ಗಿಡ ಮರಗಳೆಲ್ಲ ಇವೆಲ್ಲ ನಮ್ಮದೇ ಸರ್. ಈಗ ಬಂದು ಜಮೀನ ಗುಂಡಾಗಿರಿ ಮೇಲೆ ಕಿತ್ಕೊಳಕ್ಕೆ ಬರ್ತಾ ಇದ್ದಾರೆ ಸರ್ ರಾಜಕೀಯ ಬಲದಿಂದ.
ನಮ್ದು ಸರ್ ಇದು 40 ವರ್ಷದಿಂದ ನಾವು ಎಂಜಾಯ್ಮೆಂಟ್ ಅಲ್ಲಿ ಇದೀವಿ ಸರ್. ಇದು ಎನ್ಕ್ರೋಚು ಸರ್. ಬಿಬಿ ಸರ್ವೆ ನಂಬರ್ ಅವರು ಅಳತೆ ಮಾಡೋಕ್ ಬಂದಾಗ ಇದಕ್ಕೆ ಅಂತಾನೆ ನಾವು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ ಸರ್. ಇದು ಅವ್ರಿಗೆ ತೋರ್ಸೋಕೆ ಅಂತ ಹೇಳಿ ಅಗ್ರಿಮೆಂಟ್ ಕೂಡ ಮಾಡ್ಕೊಂಡಿದೀವಿ. ಎಲ್ಲ ಎಲ್ಲ ಬೋರ್ ಹಾಕ್ಸಿದೀವಿ ಸರ್. ಅಲ್ಲಿ ಕಂಬಗಳು ಇದೆ ನೋಡಿ ಸರ್, ಅಲ್ಲಿ ಬನ್ನಿ ಸರ್ ನೋಡಿ, ಕಂಬನೂ ಇದೆ. ಬೋರ್ ನೀರ್ ಬರ್ಲಿಲ್ಲ ಸರ್. ಕೇಸಿಂಗ್ ಎಲ್ಲ ನಾನೇ JCB level ಮಾಡಿಸುವಾಗ ಎಲ್ಲ ಮುಚ್ಚಾಕಿದ್ದೀನಿ ಸರ್. ಮತ್ತೆ ಆ ಕಡೆ ಇನ್ನೂ ಒಂದು ಕೇಸಿಂಗ್ ಇದೆ ಸರ್ ಮೇಲ್ಗಡೆ ಹೊಲದಲ್ಲಿ. ಆದ್ರೂ ಕೂಡ ಸರ್ ಇವ್ರದ್ದು ಅಕ್ಕಪಕ್ಕ ಏನೂ ಇಲ್ಲ ಸರ್. ಕೇರ್ಪೇಟೆ ಅವ್ರದ್ದು ಈಗ ಜೀವನ್ ಅಂತ ಏನ್ ಜಗಳಕ್ಕೆ ಬಂದಿದ್ದಾರೋ ಅವ್ರದ್ದು ಏನೇನು ಇಲ್ಲ ಸರ್. ಅಕ್ಕಪಕ್ಕ ಎಲ್ಲೂ ಕೂಡ ಅವ್ರ ಜಮೀನೇ ಮಾಡಿಲ್ಲ. ಈಗ 3 ವರ್ಷದಿಂದ ಸರ್ ನನಗೆ ತುಂಬಾ ಅಕ್ರಮವಾಗಿ ಬಂದು ನನಗೆ ಸರ್ ತುಂಬಾ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಇದಕ್ಕೆಲ್ಲ ನಮ್ಮ ಕುಟುಂಬದವ್ರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಇಲ್ಲಿ ಇಲ್ಲಿ ಸರ್ ನಾನು ತೆಂಗಿನ ಗಿಡ ನೆಟ್ಟಿದ್ದೀನಿ, ನಾನೇ ನೆಟ್ಟಿದ್ದೀನಿ ಅಂತ ನೋಡಿ ಸರ್. ನಿನ್ನೆ ನಿನ್ನೆ ಎಲ್ಲ ಬಂದು ಇಲ್ಲೆಲ್ಲ ವಿಡಿಯೋ ಇದೆಲ್ಲ ಮಾಡ್ಕೊಂಡು ಏನೇನೋ ಪೂಜೆ ಎಲ್ಲ ಮಾಡಿಸಿ ನೆನ್ನೆ ತಂದು ಇಲ್ಲೆಲ್ಲ ಹಾಕಿದ್ದಾರೆ. ಅಲ್ಲಿ ಬೇವಿನ ಮರಕ್ಕೆಲ್ಲ ಪೂಜೆ ಮಾಡಿ ಏನೆಲ್ಲ ಕಟ್ಟೋಗಿದ್ದಾರೆ ಸರ್ ನಮ್ಮನ್ನ ಎದುರಿಸೋಕೋಸ್ಕರ. ಸರ್, ನಮ್ಮ ಮಾವನ ಹೆಸರಲ್ಲಿ ಇದೆ ಸರ್ ಅದು. RTC ಎಲ್ಲ ಓಡ್ತಾ ಇದೆ. ಯಾಕೆಂದ್ರೆ 62ರಲ್ಲಿ ಅವ್ರಿಗೆ ಸಾಗುವಳಿ ಆಗಿರ್ತಕ್ಕಂಥ ಜಮೀನು ಸರ್ ಇದು. ಈಗ ನೋಡಿ, ಅದು ಅನುಭವದಲ್ಲಿ ನಮ್ಮ ತಾತನ ಹೆಸರಲ್ಲಿರೋ ರೆಕಾರ್ಡ್ ಇದೆ. ಇದಕ್ಕೆ ರೆಕಾರ್ಡ್ ಇಲ್ಲ ಹೆಂಗುವೆ ಅಂತ ಹೇಳಿ ಇದು ಎನ್ಕ್ರೋಚ್ ಸರ್. ನಾವು 40 ವರ್ಷದಿಂದ ಎಂಜಾಯ್ಮೆಂಟ್ ಅಲ್ಲಿ ಇದೀವಿ ಸರ್. ನಾನು ತೆಂಗಿನ ಗಿಡ ನೆಟ್ಟಿದ್ದೀನಿ, ಅಲ್ಲಿ ಅರ್ಧ ಇದಾಗಿದೆ ನೋಡಿ ಸರ್. ಹೆಬ್ಬೆವು ಅರ್ಧಕ್ಕೆಲ್ಲ ಕಡ್ದಿದ್ದಾರೆ ಅದನ್ನ. ಅದನ್ನ ಕೂಡ ನೋಡಿ ವಿಡಿಯೋ ಮಾಡ್ಕೊಳ್ಳಿ ಸರ್ ಅದನ್ನ.
ಎಲ್ಲ ಕತ್ರಸ್ ಹಾಕೋದು ಬಂದು ಇದು
ತೇಗದ ಗಿಡ ಎಲ್ಲ ನೆಟ್ಟಿದೀವಿ ಸರ್. ಎಲ್ಲ ರಾತ್ರಿ ರಾತ್ರಿ ಸರ್ 200 ತೆಂಗಿನ ಗಿಡ ನೆಟ್ಟಿದೆ ಸರ್, ಜೊಪ್ಪೆ ಹಾಕೊಂಡಿದೆ.
ಎಲ್ಲ JCB ಕರ್ಕೊಂಡ್ ಬಂದು ಇದು
ಇಲ್ಲಿ ನೋಡಿ ಸರ್, ಜೋಳ ಹಾಕಿದೀನಿ. ಜೋಳ ಹಾಕಿದ್ದನ್ನ ಎಲ್ಲ ಇದ್ ಮಾಡಕ್ಕೆ ಅಂತ ನಾನು ಉತ್ತಿ ಜೋಳ ಹಾಕಿದ್ರ ಮೇಲೆ ಬಂದು ಟ್ರ್ಯಾಕ್ಟರ್ ಉಳಕ್ ಬಂದ್ರು. ಅವಾಗ ತಡೆದಿದ್ದಕ್ಕೆ ಸರ್ ನನ್ನ ಕೈ ಮುರಿದಿದ್ದಾರೆ. ನಾಳೆ ದಿವಸ ಸರ್ ಇವರೆಲ್ಲರೂ ನನ್ನ ತಲೆ ತೆಗೆದ್ರು, ನಮ್ ಕೊಲೆ ಮಾಡಿದ್ರು, ನಮ್ಗೆ ಯಾರು ಸರ್ ದಿಕ್ಕು, ನಮ್ಗೆ ಯಾರು ಸರ್ ರಕ್ಷಣೆ ಕೊಡ್ತಾರೆ? ಈಗ FIR ಮಾಡ್ಸಿದೀವಿ, ಮೊನ್ನೆ FIR ಆಗಿದೆ. ನಿನ್ನೆ ಬಂದು ಮನೆ ಜನ ಎಲ್ಲ ಬಂದು ಗಲಾಟೆ ಮಾಡಿ ಮತ್ತೆ ಹೊಡೆದಿದ್ರು ಸರ್. ಕೂದಲೆಲ್ಲ ಕಿತ್ತಿ ಆ ನೆಲದಲ್ಲಿ ಸರ್ JCB ತೆಗೆದು ನಿನ್ನನ್ನು ಮಣ್ಣು ಮಾಡ್ತೀನಿ ಅಂತ ಹೇಳಿ ಬಂದಿದ್ರು ಸರ್ ಎಲ್ಲರೂ ಕೂಡ. ಇವರಿಂದ ನನಗೆ ರಕ್ಷಣೆ ಬೇಕು ಸರ್ ನನಗೆ. ಯಾಕೆ BB ಕಾಲ್ ಸರ್ವೆ ನಂಬರ್ದು ಸರ್, ಒಬ್ರು ರೆಕಾರ್ಡ್ ಇರೋರ್ಗೆ ಜಮೀನ್ ಇಲ್ಲ, ಜಮೀನ್ ಇದ್ದವ್ರಿಗೆ ರೆಕಾರ್ಡ್ ಇಲ್ಲ ಸರ್. ಅದು ಸ್ಟೇ ಆಗಿದೆ ಇದಷ್ಟು ಕೂಡ. ಯಾಕೆ ಹೆಂಗಾದ್ರೂ ಬಂದು ಈ ಜಾಗದಲ್ಲಿ ಕುತ್ಕೋಬೇಕು ಅಂತ ಸರ್ ಅವ್ರುಗಳು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು.
ನಾವು BB ಕಾಲ್ ಏನು ನಡೀತಾ ಹೋಗಿರುತ್ತೆ, ಖಾತೆ ರಿಜಿಸ್ಟರ್.
ಯಾಕೆ ಈಗ ಅವರೆಲ್ಲರೂ ತುಂಬಾ ಜನ ಇದ್ದಾರೆ, ನಮ್ಮ ಕುಟುಂಬದವರೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದಾರಲ್ಲ ಸರ್, ಅದಕ್ಕಾಗಿ ಇವರೆಲ್ಲರೂ ಇಷ್ಟು ದೌರ್ಜನ್ಯ ಮಾಡ್ತಾ ಇರೋದು.
ಒಂದು ರೆಕಾರ್ಡ್ ಏನು ಇಲ್ದೇನೆ ಅವ್ರದ್ದು ಹೌದು ಅಂತ ಒಂದು ಕುಂಟೆ ಜಮೀನಿಲ್ಲ, ಆದ್ರೂ ಗುಂಡಾಗಿರಿ ಮೇಲೆ
ಸರ್. ಎಲ್ಲರೂ ಈಗ ಇವರೇ ಚಂದ್ರಣ್ಣನೇ ಮಾಡ್ತಾ ಇರೋದು ಅಂತ ಹೇಳಕ್ ಬರ್ತೀವಿ ಅಂತಂದ್ರೆ ಅವ್ರಿಗೆಲ್ಲ ಎದುರಿಸ್ತಾ ಇದಾರೆ ಸರ್ ಎಲ್ಲಾರ್ನು. ಅವ್ರ ಪರವಾಗಿ ಯಾರು ಮಾತಾಡಬಾರ್ದು ಅಂತ. ಅವ್ರು ತುಂಬಾ ರೌಡಿಸಮ್ ಮಾಡೋದ್ರಿಂದ ಎಲ್ಲರೂ ಅವ್ರಿಗೆ ಭಯ ಪಡ್ತಾರೆ ಸರ್ ನಮ್ಮ ಕುಟುಂಬದವ್ರಿಗೆ, ಬೇರೆ ಜನಗಳು ಬಂದು ಹೇಳೋದಕ್ಕೆ ಅಂತ.
ಕೆಆರ್ ಪೇಟೆ ಪಟ್ಟಣದ ತಮ್ಮಣ್ಣಗೌಡ ನಗರ ಬಡಾವಣೆಯಲ್ಲಿ ವಾಸವಾಗಿರುವ ಡ್ರೈವರ್ ಮಂಜೇಗೌಡರ ಪತ್ನಿ ಪ್ರಮೀಳಾ, ಮಗ ನಟರಾಜ್, ಡ್ರೈವರ್ ಗಂಗಾಧರ, ಜ್ಯೋತಿ, ಜೀವನ್, ಕುಂದನಹಳ್ಳಿಯ ಕೋಳಿ ಫಾರಂ ಜಗದೀಶ್, ಗಿರಿಜಮ್ಮ, ಶ್ರೀನಿವಾಸಗೌಡ ಇವರು ಗುಂಪು ಕಟ್ಟಿಕೊಂಡು ಬಂದು ಏಕಾಏಕಿ ಹಲ್ಲೆ ನಡೆಸಿ ಜಮೀನಿನಲ್ಲಿದ್ದ ಕೊಳವೆ ಬಾವಿ, ತೆಂಗಿನ ಗಿಡಗಳು ಹಾಗೂ ತೋಟಗಾರಿಕೆ ಗಿಡಗಳನ್ನು ನಾಶಪಡಿಸಿ ಜಮೀನನ್ನು ಬಿಟ್ಟುಕೊಡುವಂತೆ ಬೆದರಿಕೆ ಹಾಕಿದ್ದಾರೆ ಎಂದು ಕಣ್ಣೀರು ಹಾಕಿದ ಆಶಾ ತಮ್ಮ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿರುವ ಜೀವನ್ ಮತ್ತು ಆತನ ಬಂಧುಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ತಮಗೆ ರಕ್ಷಣೆ ನೀಡುವಂತೆ ಗ್ರಾಮಾಂತರ ಪೊಲೀಸರಿಗೆ ಮನವಿ ಮಾಡಿದ್ದಾರೆ.
ಕೀಳ್ತಾ ಇರ್ಬೇಕಾದ್ರೆ ಜೀವನ ನಾನು ಜೋಳ ಬಿತ್ತಿಸಿದೆ ಸರ್. ಜೋಳ ಉಳೋಕೆ ಅಂತ ಅಂದ್ಬಿಟ್ಟು ಟ್ರ್ಯಾಕ್ಟ್ರ್ ಉಳೋಕೆ ಅಂತ ಬಂದರು. ಅದಕ್ಕೆ ಉಳೋಕೆ ಬಂದಿದೆಯಲ್ಲ ನನ್ನ ಜಮೀನು ಅಂತ ಅಂದ್ಬಿಟ್ಟು ನಾನು ತಡಿಯೋಕೆ ಹೋಗಿದ್ದಕ್ಕೆ ಸರ್ ನನ್ನ ಕೈಯೆಲ್ಲ ಮುರಿದು ತುಂಬ ಗಲಾಟೆ ಮಾಡಿದ್ದೆ ಸರ್. ಹಂಗಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕೊಟ್ಟು FIR ಮಾಡಿಸಿದ್ದೀನಿ. ಏಕೈಕ ನನ್ನ ಮಗನಿಗೆ FIR ಮಾಡಿಸಿದೆಯಲ್ಲ, ನಿನ್ನನ್ನು ಸಾಯಿಸೇ ಬಿಡ್ತೀವಿ, ನೀನು ಅದೇನು ಕಿತ್ಕೊಳ್ತೀಯ ಅಂತ ಹೇಳಿ ಸರ್ FIR ಮಾಡಿದ ಮೇಲೆ ನಿನ್ನೆ ಬಂದು ಸರ್ ಅವ್ರ ಕುಟುಂಬದವರೆಲ್ಲ ಜ್ಯೋತಿ, ಜೀವನ್ ತಾಯಿ ಜ್ಯೋತಿ, ಅವ್ರ ಅಜ್ಜಿ, ಅವರ ಸೋದರ ಮಾವ ಜಗದೀಶ್ ಅಂತ ಹೇಳಿ ಅವರು, ಅವ್ರ ದೊಡ್ಡಮ್ಮ ಫಸ್ಟ್ ಮಂಜೇಗೌಡ, ಮಂಜೇಗೌಡ ನೆಂಟಿ ಮಂಜೇಗೌಡ ಅನ್ನೋರು ಸತ್ತೋಗಿದ್ದಾರೆ ಸರ್. ಇದನ್ನ ಮಂಜಣ್ಣ ಮಾಡ್ತಿದ್ದ, ಹಿಂದೆ ನಮ್ಮ ದೊಡ್ಡಪ್ಪ ಮಾಡ್ತಿದ್ದ ಅಂತ ಹೇಳಿ ಬಂದು ಮಂಜೇಗೌಡನ ಮಗ ನಟರಾಜ ಮತ್ತು ಅವ್ರ ಅಮ್ಮ ಪ್ರಮೀಳಾ ಸರ್, ಮತ್ತೆ ಗಿರ್ಜ, ಜೀವನ ಅಜ್ಜಿ ಗಿರ್ಜಮ್ಮ, ಇವರೆಲ್ಲರೂ ಕೂಡ ಒಟ್ಟಿಗೆ ಅವ್ರ ಕುಟುಂಬದವರೆಲ್ಲ, ಆಮೇಲೆ ಜೀವನ್ ಸೋದರತ್ತೆ ಒಬ್ರು ಸರೋಜಮ್ಮ ಅಂತೇಳಿ, ಎಲ್ಲರೂ ಸರ್ 10 ಜನ ಹೆಂಗಸರು ಹಿಡ್ಕೊಂಡು ನನ್ನನ್ನು, ಮತ್ತೆ ನಾನು ನನ್ನ ಗಂಡ ಇಬ್ಬರೇ ಕೆಲಸ ಮಾಡ್ತಿರ್ಬೇಕಾದ್ರೆ ಬಂದು ನೆನ್ನೆ ಗಲಾಟೆ ಮಾಡಿದ್ದಾರೆ ಸರ್. ಇಲ್ಲಿ ಇವಾಗ ಕೈ ಮುರಿದಿದ್ದಾರೆ ಸರ್. ನಾಳೆ ದಿವಸ ಏನಾದ್ರೂ ನನಗೆ ಮಾಡಿದ್ರು ನನಗೆ ಕೇಳೋಕೆ ಯಾರಿದ್ದಾರೆ ಸರ್ ಇಲ್ಲಿ? ಎಲ್ಲರೂ ನಮ್ಮ ಕುಟುಂಬದವರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ರಮ್ಯಗೌಡನ ಮಗಳು, ಅವ್ರ ಹಿರಿ ಮಗಳು ನನಗೆ ಮದುವೆಲಿ ಏನೂ ಕೊಟ್ಟಿರಲಿಲ್ಲ. ನಾನು ನನಗೇನು ಕೊಟ್ಟಿಲ್ವಲ್ಲ, ನನಗೆ ಏನು ಬಿಟ್ಟಿದ್ವಿ ಅನ್ನೋದಕ್ಕೆ ನಿನಗೆ ಆ ಜಮೀನ ನೀನು ಮಾಡ್ಕೊ ಅಂತ ಹೇಳಿದರು ನಮ್ಮ ತಂದೆ. ಈಗ ನನ್ನ ಮಗಳ ನನ್ನ ತಮ್ಮನಿಗೆ ಕೊಟ್ಟಿದ್ದೀನಿ. ಬಂದು ಟಾರ್ಚರ್ ಕೊಡ್ತಾರೆ 10 ಜನ 20 ಜನ ಬಂದು ಸಹ. ಅವಳು ಒಬ್ಬಳು, ಎರಡೇ ಹೆಣ್ಮಕ್ಳು, ಗಂಡು ಮಕ್ಕಳಿಲ್ಲ. ನಮ್ಮ ತಮ್ಮನ ವೀಕ್ನೆಸ್ ತಿಳ್ಕೊಂಡು ತುಂಬ ತೊಂದರೆ ಕೊಡ್ತಾವ್ರೆ. ಕಾಡು ಸುತ್ತವ, ಅಲ್ಲಿ ದೂರ ಊರು, ಆ ಊರಿಗೂ ಇದಕ್ಕೂ ಸಂಬಂಧ ಇಲ್ಲ. ಏನು ಕೊಲೆ ಮಾಡಿದ್ರು ನಮಗೆ ಕೇಳೋರಿಲ್ಲ ಸರ್. ಭಾರಿ ಟಾರ್ಚರ್ ಕೊಡ್ತಾವ್ರೆ, ಜೀವದ ಬೆದರಿಕೆ ಹಾಕವ್ರೆ. ಅದಕ್ಕೆ ಪರಿಹಾರ ನೀವೇ ಕೊಡಿಸ್ಬೇಕು ನ್ಯಾಯವ. ನಮ್ಮ ಈಗ ಮಗಳಿಗೆ ನಾನು ಬಿಟ್ಕೊಡ್ತಾ ಇದ್ದೀನಿ. ನಮ್ಮಪ್ಪ ನನಗೆ ಕೊಟ್ಟಿತ್ತು, ನಾನು ನನ್ನ ಮಗಳಿಗೆ ಬಿಟ್ಕೊಡ್ತಾ ಇದ್ದೀನಿ ಸರ್. ಈಗ ತುಂಬ ತೊಂದರೆ ಕೊಡ್ತಾರೆ, ಅದಕ್ಕೆ ನೀವು ನ್ಯಾಯ ಒದಗಿಸ್ಕೊಡಿ.
ಯಾರು?
ನಮ್ಮ ಚಿಕ್ಕಪ್ತಿರು. ಸುಮಾರು ನಮ್ಮ ಅಪ್ಪ ಅನುಭವದಲ್ಲಿರೋದು 40 ವರ್ಷ ಆಗದೆ. ನಮ್ಮ ತಂದೆ ತೀರೋಗಿ ಈಗ 13 ವರ್ಷ ಆಗದೆ. ನಮ್ಮ ತಂದೆ ಇದ್ದಾಗ ಯಾರೂ ಬರಲಿಲ್ಲ. ನಮ್ಮ ತಂದೆ ತೀರೋದ್ಮೇಲೆ ಈಗ ನಮಗೆ ಟಾರ್ಚರ್ ಕೊಡ್ತಾವ್ರೆ. ನನ್ನ ಯಾವ ಕಡೆ ನಿರ್ವೇಸನ ಅಲ್ಲಿ ನನ್ನ ಮಗಳು ಕಟ್ಕೊಂಡು, ಗಂಡು ಮಕ್ಕಳಿಲ್ಲ ಸರ್ ನಮ್ಮ ಮಗಳಿಗೆ.
ನಾನು ಹಾಗೂ ನನ್ನ ಪತಿ ಕಳೆದ 25 ವರ್ಷಗಳಿಂದ ಈ ಕೃಷಿ ಭೂಮಿಯನ್ನು ಬೇಸಾಯ ಮಾಡುತ್ತಿರುವ ಭೂಮಿಯನ್ನು ಕಬಳಿಸಲು ಸಂಚು ನಡೆಸಿರುವ ಕಿಡಿಗೇಡಿಗಳ ವಿರುದ್ಧ ತಮಗೆ ಹಾಗೂ ತಮ್ಮ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡುವಂತೆ ಆಶಾ ಪೊಲೀಸರು ಹಾಗೂ ಕಂದಾಯ ಇಲಾಖೆಯ ಮುಖ್ಯಸ್ಥರಾದ ತಹಶೀಲ್ದಾರ್ ನಿಸರ್ಗಪ್ರಿಯ ಅವರಲ್ಲಿ ಮನವಿ ಮಾಡಿದ್ದಾರೆ. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.